ಚಲೋ ಇರ್ತೈತಿ. ಯಾವ ತರ ಆಗೈತಿ ನೋಡ್ರಿ ಇಲ್ಲಿ ನಮ್ಮ ಮನಿ ಆಗೈತಿ. ಉಣಕಲ್ ಕೆರೆ ಕಡೆ ಬಂದೇವ್ ನೋಡ್ರಿ. ಈವ್ನಿಂಗ್ ಬರ್ಬೇಕು ಇಲ್ಲಿ.
ಟ್ಯಾಕ್ಟ್ರಿ ಇಲ್ಲಿ ಕಡಿದ್ರು ಏನಾಗಲ್ಲ ಅಂತ.
Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನಿ. ಸೊ ಬರ್ರಿ, ಇವತ್ತಿನ ಡೈಲಿ ಲಾಗ್ನ ಶುರು ಮಾಡೋನು. ಆ್ಯಕ್ಚುಲಿ ನಿನ್ನೆ ಬಂದು ನನ್ನ ಬರ್ತಡೇ ಇತ್ತು. ಸೊ ಹಾಗಾಗಿ ಇದನ್ನ ಕಿತ್ತಾಡ್ಬಿಟ್ಟಿನಿ. ಫುಲ್ ಸ್ಟೇಷ್ನರಿ ಐಟಮ್ಸ್ ಆವಿವು, ಇವಾಗೆಲ್ಲಾನು ಹೊಂದಿಸ್ಕೋಬೇಕು. ಇವರು ಹೊರಗೆ ಹೋಗ್ಯಾರ ಬಲ್ಬ್ ತಗೊಂಬರ್ತೀನಿ ಅಂತ ಹೇಳಿ. ವಾಶ್ ಬೇಸಿನ್ ಮೇಲೆ ಆಮೇಲೆ ಹೊರಗಡೆ ಎರಡದ್ದು ಬಲ್ಬ್ ಬೇಕಾಗಿತ್ತು. ಸೊ ಹಾಗಾಗಿ ತರಾಕ್ ಹೋಗ್ಯಾರ ಇವರು. ಸೊ ಇವ್ರು ಬಂದ್ರಂದ್ರ ತೋರಿಸ್ತೀನಂತ ನಿಮಗೂ. ಹಂಗ ಇವತ್ತಿನ ಟಿಫನ್ ಇಡ್ಲಿ ಮಾಡಿದ್ವಿ. ಸೊ ಇಡ್ಲಿ ಎಲ್ಲ ತಿಂದಿದ್ದಾಯ್ತು. ನೆಕ್ಸ್ಟ್ ಇವಾಗ ಮಧ್ಯಾಹ್ನ ಆಗಕ್ ಬಂದೈತಿ, ಅಂದ್ರೆ ಮಧ್ಯಾಹ್ನದ ಲಂಚ್ ಟೈಮ್ ಆಗಾಕ್ ಬಂದೈತಿ. ಸೊ ಹಂಗಾಗಿ ಕ್ಯಾಬೇಜ್ ಪಲ್ಯ ಮತ್ತು ಚಪಾತಿ ಎರಡು ಪ್ರಿಪೇರ್ ಮಾಡ್ಬೇಕು. ಇವಾಗ ಪ್ರಿಪೇರ್ ಮಾಡೋಣಂತ. ಸಾಂಬಾರೆಲ್ಲ ಬೆಳಗ್ಗಿಂದ ಐತ್ರಿ. ಸೊ ಇವಾಗ ಜಸ್ಟ್ ಅನ್ನ, ಕ್ಯಾಬೇಜ್ ಪಲ್ಯ ಮತ್ತು ಚಪಾತಿ ಇಷ್ಟು ಮಾಡಿಬಿಟ್ರೆ ಮುಗಿದ್ ಬಿಡ್ತೈತಿ ಮಧ್ಯಾಹ್ನದ ಲಂಚ್. ಸೊ ಪಟಾಪಟ ಅಂತ ಮಾಡೋನು. ಜಸ್ಟ್ ಬಂದ್ರು ನೋಡ್ರಿ. ಇಲ್ಲಿದೊಂದು, ಇದೊಂದು. So total
1 year warranty ಹಿಂಗೆ ಬರ್ದು ಕೊಡ್ತಾರ ಅವ್ರು. ಬಿಲ್ ಬೇಡ, ಏನು ಬೇಡ.
ಹಂಗ ಅಂತಾರ ಬಿಡ್ರಿ ಅವ್ರು. ಏನು ನಾವು ವಾಪಸ್ ಹೋಗೋದೇ ಇಲ್ಲ, ಅವ್ರು ಮತ್ತೆ ಕೊಡೋದೇ ಇಲ್ಲ.
ಏನ್ ಬರ್ತಾವ
ಇದು ಆ್ಯಕ್ಚುಲಿ ಎರಡು ಸೈಡ್ ಹಾಕೋದೈತಿ, ಒಂದು ಬಾಗ್ಲಕ್ಕೆ ಹಾಕೋದೈತಿ, ಆಮೇಲೆ ಇನ್ನೊಂದು ಇಲ್ಲಿ ಹಾಕಾಕತ್ತಾರ ನೋಡ್ರಿ. ಇಲ್ಲೊಂದು ಹಾಕ್ಬೇಕಿತ್ತು ನಾವು. ಇಲ್ಲೆಲ್ಲ ಮಿರರಿಗೆ ಚಲೋ ಇರ್ತೈತಿ ಇಲ್ಲೊಂದು. ಸೊ ಇನ್ನೊಂದು ಇದೈತಲ್ರಿ, ಇದನ್ನ ಹೊರಗೆ ಹಾಕ್ಬೇಕು ಇವಾಗ. ಸೊ ಹೊರಗೆ ಬಾಗಲ್ದಂತೂ ಲೈಟ್ ಖಾಲಿ ಆಗಿತ್ತು, ಅಂದ್ರೆ ಖಾಲಿ ಆಗಿತ್ತಂದ್ರೆ ಹೋಗಿತ್ತು. ಸೊ ಹಂಗಾಗಿ ಇಲ್ಲೊಂದು ಹಾಕ್ಬೇಕು ಇವಾಗ. ಇವ್ರು ಹಾಕ್ತಾರ. ಹೊರಗಿಂದ ಬಲ್ಬ್ ತೋರಿಸ್ತೀನಿ ನಿಮಗ ಯಾವ ತರ ಆಗೈತಿ ಅಂತ ಹೇಳಿ. ಯಾವ ತರ ಆಗೈತಿ ನೋಡ್ರಿ ಇಲ್ಲಿ ನಮ್ಮ ಮನಿ ಆಗೈತಿ. ಇಲ್ಲೆಲ್ಲ ಕಿತ್ಕೊಂಡು ಹೋದ್ರು ಹಾಕ್ಸಿಲ್ಲ ಇವ್ರು. ಇವಾಗ ಅದಕ್ಕೆ ಹಾಕ್ಸಕತ್ತಾರ. ಭಾಳ ದಿನ ಆತ ಹಾಕಿಸ್ಬೇಕು ಹಾಕಿಸ್ಬೇಕು ಅಂತ ಹೇಳಾಕತ್ತು. ಫೈನಲ್ ಆಗಿ ಇವತ್ತ ತೊಗೊಂಬಂದಾರ. ಇದು ಯಾವುದು? ಇದು ಯಾವ್ದು?
LED bulb 9 watt.
9 ವ್ಯಾಟಿಂದನ?
MRP 160 ಐತಿ, 80 ಕೊಟ್ರು.
80 ರುಪೀಸ್ ಅಂದ್ರೆ ಅರ್ಧಕ್ಕರ್ಧ, ಅರ್ಧಕ್ಕರ್ಧ ಕೊಟ್ರ.
ಮತ್ತೆ ಮಾರ್ಕೆಟ್ ಹೋದಾಗ ಇನ್ನೂ ಕಮ್ಮಿ ಆಕೈತಿ ಮತ್ತೆ.
ಆ್ಯಕ್ಚುಲಿ ಇನ್ನೂ ಒಂದು ನಮ್ಮ ಮನೆಯೊಳಗೆ ಲೈಟ್ ಐತಿ, ದೊಡ್ಡದೈತಿ ಅದು, 40 ವ್ಯಾಟಿಂದ ಐತಿ. ಸೊ ಅದನ್ನ ಹಚ್ಕೊಂಡ್ರಂತೂ ಫುಲ್ ಬೆಳಕು ಬರ್ತೈತಿ, ಎಲ್ಲೋ ಮದ್ವೆ ಮನ್ಯಾಗ ಅದೀವಂತ ಹಂಗ ಅನಿಸ್ತೈತಿ. ಸೊ ಅದು ಹಂಗ ನೋಡ್ರಿ, 40 ವ್ಯಾಟಿಂದ ಇರ್ತೈತಲ್ಲ, ಅದು ಫುಲ್ ಶೆಕಿ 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 ಆಗತ್ತೆ ಅಲ್ಲ? ಹಾ.
40 ವ್ಯಾಟ್ ಎಲ್ಲ ಜಾಸ್ತಿ ಇರುತ್ತೆ.
ತಂದ್ರ ನೋಡ್ರಿ, ಇವಾಗ ಹಾಕಿದ್ರು ಇವಾಗ ಚಂದ ಅನಸ್ತೈತಿ ಬಾಗ್ಲ.
ಲಂಚಿಗೆ ಕ್ಯಾಬೇಜ್ ಪಲ್ಯ ಮತ್ತು ಚಪಾತಿ ಪ್ರಿಪೇರ್ ಮಾಡ್ಬೇಕಂತ ಅನ್ನಲ್ರಿ. ಸೊ ಹಾಗಾಗಿ ಇಲ್ಲೇ ಕ್ಯಾಬೇಜ್ ಪಲ್ಯ ಮಾಡಕ್ಕೆ ಎಲ್ಲಾನು ಕಟ್ ಮಾಡಿ ಇಟ್ಕೊಂಡೀನಿ. ಕ್ಯಾಬೇಜ್, ಉಳ್ಳಾಗಡ್ಡಿ, ಟೊಮ್ಯಾಟೊ, ಮೆಣಸಿನ್ಕಾಯಿ, ಸೊ ಇಷ್ಟು ಕಟ್ ಮಾಡೀನಿ. ಫಸ್ಟಿಗೆ ನಾ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಅದಾದ್ಮೇಲೆ ಕ್ಯಾಬೇಜ್ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ರಿ, ಸೊ ಅದನ್ನ ಹಾಕಿ ಆಮೇಲೆ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಬೇಕು ನೋಡ್ರಿ. ಸ್ವಲ್ಪ ಲೇಟಾಗೆ ಫ್ರೈ ಆಗ್ತೈತೆ ಅದು, ಜಲ್ದಿ ಆಗುದೇ ಇಲ್ಲ. ಬಟ್ ಅಲ್ಲಿ ತನ ವೇಟ್ ಮಾಡ್ಬೇಕು. ಕ್ಯಾಬೇಜ್ ಎಲ್ಲ ಫ್ರೈ ಮಾಡ್ಕೊಂಡೆ. ಅದಾದ್ಮೇಲೆ ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಟು ಆಮೇಲೆ ಇಲ್ಲಿ ಮತ್ತೆ ಒಗ್ಗರಣೆ ಹಾಕೊಳತ್ತೇನೆ ನೋಡ್ರಿ ಪಲ್ಯಕ್ಕೆ ಅಂತೇಳಿ. ಸ್ವಲ್ಪ ಎಣ್ಣೆ ಹಾಕೋತೀನಿ. ಆಗ್ಲೇ ಸ್ವಲ್ಪ ಹಾಕೊಂಡಿದ್ದೆ, ಸೊ ಹಾಗಾಗಿ ಸ್ವಲ್ಪ ಹಾಕೊಳತ್ತೀನಿ. ನೆಕ್ಸ್ಟ್ ಉಳ್ಳಾಗಡ್ಡಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಇವನಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಮಸಾಲ ಪುಡಿ. ನೆಕ್ಸ್ಟ್ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಕ್ಯಾಬೇಜ್, ಸೊ ಅವನ್ನೆಲ್ಲಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಕ್ಯಾಬೇಜ್ ಪಲ್ಯ ರೆಡಿ ಆಗ್ತೈತಿ ನೋಡ್ರಿ. ನೆಕ್ಸ್ಟ್ ಇಲ್ಲೇ ಚಪಾತಿನೂ ಮಾಡ್ಕೊಳತ್ತೀನಿ. ಚಪಾತಿ ಆದ್ಮೇಲೆ ಇವಾಗ ಊಟ ಮಾಡ್ಬೇಕು. ಈವ್ನಿಂಗ್ ನಾವಿಲ್ಲೇ BUB college ಹತ್ರ ಹೊಂಟೇವ್ ನೋಡ್ರಿ. ಅಂದ್ರೆ ಉಣ್ಕಲ್ಲಿಗೆ ಹೊಂಟಿದ್ವಿ ನಾವು ಆ್ಯಕ್ಚುಲಿ. ಸೊ ಇಲ್ಲೇ ಒಂದು ದೇವಸ್ಥಾನ ಐತಲ್ರಿ, ಚನ್ನಬಸವೇಶ್ವರ ದೇವಸ್ಥಾನ ಅಂತೇಳಿ. ಸೊ ಅಲ್ಲೇ ದರ್ಶನ ತಗೊಂಬಂದ್ರಾಯ್ತು ಅಂತ ಹೇಳಿ ಹೊಂಟಿದ್ವಿ. ಇಲ್ಲ, ಆ್ಯಕ್ಚುಲಿ ಇನ್ನ ಕನ್ಸ್ಟ್ರಕ್ಷನ್ ನಡೆಯತೈತ್ರಿ, ಅಷ್ಟು ಫುಲ್ ಆಗಿಲ್ಲ. ಈ ದೇವಸ್ಥಾನಕ್ಕೆ ಅವಾಗ ಅವಾಗ ಬರ್ತಿದ್ವಿ ನೋಡ್ರಿ ನಾವು ಮೊದ್ಲೆಲ್ಲ. ಈ ದೇವಸ್ಥಾನದ ಹಿಂದ್ಗಡೆ ಕುಂದ್ರಾಕೆಲ್ಲ ಪ್ಲೇಸ್ ಇತ್ತು, ಮಸ್ತ್ ನೀರ್ ನೋಡ್ಕೋತ ಕುಂದ್ರಬೋದಿತ್ತು. ಅವಾಗ ಬಾಳ ಮಸ್ತ್ ಅನಸ್ತಿತ್ತು. ಬಟ್ ಇವಾಗ ಅದೆಲ್ಲ ಕ್ಲೋಸ್ ಮಾಡ್ಬಿಟ್ಟಾರ, ಮೀನಾ ಹಿಡಿಯೋರ್ ಬಾಳ ಬಂದ್ಬಿಟ್ಟಿರ್ತಾರಂತ, ಹಂಗಾಗಿ ಅದನ್ನ ಫುಲ್ ಕ್ಲೋಸ್ ಮಾಡ್ಯಾರ. ಜಸ್ಟ್ ಸೈಡಿಗೆ ಓಡಾಡ್ಬೋದು ಐತಿ. ಇಲ್ಲೇ ಉಣಕಲ್ ಕೆರೆ ಇರೋದ್ ನೋಡ್ರಿ. ಇದಿಷ್ಟು ಉಣಕಲ್ ಕೆರೆನ ಐತಿ. ಜಸ್ಟ್ ಉಣಕಲ್ ಕೆರೆ ಕಡೆ ಬಂದೇವ್ ನೋಡ್ರಿ. ಇಲ್ಲೇ ಉಣಕಲ್ ಕೆರೆ ಐತಿ. ಉಣಕಲ್ ಕೆರೆ ಹತ್ರನ ಚನ್ನಬಸವೇಶ್ವರ ದೇವಸ್ಥಾನ ಐತಿ. ಸೊ ಅಲ್ಲಿನೂ ದರ್ಶನ ತಗೊಂಡ್ವಿ. ಆಕ್ಚುಲಿ ನಿನ್ನೆಯಿಂದ ಭಾಳ ಕೆಮ್ಮಾಗೈತಿ, ಇಬ್ರಿಗೂ ಕೆಮ್ಮು ಜೋರಾಗೈತಿ. ಸೊ ಹಂಗಾಗಿ ಹಾಸ್ಪಿಟಲ್ಗೆ ಹೋಗಿದ್ವಿ. ಅಂದ್ರೆ ಕ್ಲಿನಿಕ್ಕಿಗೆ ಅವರು ಇನ್ನ 1 ಅವರ್ ಆಕೈತಿ ಅಂತ ಹೇಳಿದ್ರು. ಸೊ ಅಲ್ಲಿ ತನ ಏನು ಅಲ್ಲೇ ದವಾಖಾನೆ ಕುಂದ್ರುದು ಅಂತ ಹೇಳಿ ಇಲ್ಲೇ ಬಂದು ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಬಂದ್ರಾಯ್ತ ಅಂತ ಅನ್ಕೊಂಡ್ ಬಂದಿದ್ವಿ. ನೋಡ್ರಿ, ಎಷ್ಟ್ ಮಸ್ತ್ ಕಾಣಿಸ ಆತೈತಿ ನಂಗೆ ಆಕ್ಚುಲಿ.
ಇನ್ನು 20 ಪೇಷಂಟ್ ಇದ್ರು, ಒಂದು ತಾಸು ಆಕೈತೆ ಅಂತ ಹೇಳಿ.
ಹಾ, ಬಾಳ ದಿನ ಆಯ್ತು ಬಂದಿರ್ಲೇ ಇಲ್ಲ ಇಲ್ಲೇ. ಸೊ ಇವತ್ತ ಫೈನಲಿ ಬರಂಗ ಆಯ್ತು.
ಅವಾಗ ಇನ್ನೂ ನೈಟ್ ಆಗಿತ್ತು, ಅವಾಗ ಲೈಟ್ ಹಚ್ಚಿದ್ರು.
ಲೈಟಿಂಗ್ಸ್ ಎಲ್ಲ ಹಚ್ಚಿದಾದ್ಮೇಲೆ ಇನ್ನೂ ಮಸ್ತ್ ಅನ್ಸ್ತೈತಿ ನೋಡ್ರಿ ಉಣಕಲ್ ಕೆರಿ. ಆ ಕಡೆ ಉಣಕಲ್ ಗಾರ್ಡನ್ ಐತಿ. ಸೊ ಇದು ಕೆರಿ, ಆಮೇಲೆ ಇಲ್ಲೇ ದೇವಸ್ಥಾನ ಐತಿ. ಸೊ ಇದೆಲ್ಲ ಉಣಕಲ್ ಕೆರೆ ಹತ್ರನ ಐತಿ. ಉಷ್ಟಕ್ಕೂ ಉಣಕಲ್ ಕೆರೆ ಅಂತಾನ ಹೇಳಿ ಕರೀತಾರ. ಇಲ್ಲೇ ನಾಯಿ, ಏ ನಾಯಿ. ಇಲ್ಲಿ ಯಾರದಾರ ನೋಡ್ರಿ, ಆಡು ಅದಾವು, ಮಸ್ತ್ ತಿನ್ನಾತವ ಅದಾವಲ್ಲ.
ಈ ಕಡೆ ಎಲ್ಲ ಸ್ವಲ್ಪ ಹಚ್ಚ ಹಸಿರೈತೆ. ಕೆರೆ ಹೊರಗಿಂದ ಇದು ಮೇಯ್ತಿನಂತ ನ್ಯಾಚುರಲ್ ಆಗಿ ಬೆಳೆದವು, ಫಾರ್ಮ್ ಒಳಗಿಲ್ಲ ಇವು.
ಸಣ್ಣದು ಎಷ್ಟು ಕ್ಯೂಟ್ ಐತೆ ನೋಡಲ್ಲಿ.
ಎಲ್ಲೈತಿ?
ಎಷ್ಟೊಂದ್ ತಿನ್ನಾತೈತದ.
ಒಂದ್ ಹಿಡಿದ್ರ
ಆಕ್ಚುಲಿ ಕಾಣುವಲ್ದು, ದೊಡ್ಡದೈತದ ಅದ್ರದ್ದು ನಡುವ. ಇಲ್ರಿ
ಇದನ್ನ ದೊಡ್ಡದು ಹೆಂಗ್ ಮಾಡಂತೈತಿ. ಜೂಮ್ ಹಾಕಿದ್ರೆ ಇನ್ನೂ ಜೋರು ಕಾಣ್ತದೆ.
ಇಲ್ಲಿ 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 ಇಲ್ಲಿ.
ಎಲ್ಲೈತೆ? ಕಾಣೋದಿಲ್ಲ.
ಉಣಕಲ್ ಕೆರೆ ಒಳಗಿರುವಂತ ವ್ಯೂ ನೋಡ್ರಿ, ಎಷ್ಟ್ ಮಸ್ತ್ ಕಾಣ್ಸಾತೈತಿ. ಆಕ್ಚುಲಿ ಈವ್ನಿಂಗ್ ಬರ್ಬೇಕು ಇಲ್ಲಿ. ಈವ್ನಿಂಗ್ ಬಂದ್ರ ವರ್ತ್ ಅನಸ್ತೈತಿ, ಅಷ್ಟ್ ಮಸ್ತ್ ಕಾಣಿಸ್ತೈತಿ. ಇಲ್ಲೇ ಕ್ಲಿನಿಕ್ಕಿಗೆ ಬಂದಿದ್ವಿ ನೋಡ್ರಿ, ಇವಾಗ ಜಸ್ಟ್ ತೋರಿಸ್ಕೊಂಡ್ ಬಂದ್ವಿ. ಇಲ್ಲೇ ಒಂದ್ ಸಿರಪ್ ಕೊಟ್ಟಾರ, ಆಮೇಲೆ ಆಂಟಿಬಯೋಟಿಕ್ ಟ್ಯಾಬ್ಲೆಟ್ಸ್ ಕೊಟ್ಟಿದಾರ. ಆಮೇಲೆ ಇನ್ನೊಂದು ಯಾವ್ದು?
ಬಿಸಿನೀರೊಳಗೆ ಬಾಯಿ ಮುಕ್ಕಳಿಸ್ಕೊರಿ ದಿನ ಅಂತ ಹೇಳ್ಯಾರ.
ಬಿಸಿನೀರೊಳಗ ಬಾಯಿ ಮುಕ್ಕಳಿಸ್ಕೊಳ್ಳೋದಂತ. ಉಷ್ಟು ತಗೊಂಡು ಹೊಂಟೆ ನೋಡ್ರಿ ಇವಾಗ. ಹಾಸ್ಪಿಟಲ್ ಇಂದ ಬಂದ್ವಿ, ಸ್ವಲ್ಪ ಮನೆ ಮದ್ದನು ಇರ್ಲಿ ಅಂತ ಹೇಳಿ ತುಳಸಿ ತಿನ್ನೋಣಂತ. ಆಕ್ಚುಲಿ ಅಮ್ಮ ತುಳಸಿ ಉಪ್ಪು ತಿನ್ನು ಅಂದ್ರೆ ಕಡಿಮೆ ಆಗ್ತೈತಿ ಸ್ವಲ್ಪರ ಅಂತ ಹೇಳಿದ್ರು. ಸೊ ಹಾಗಾಗಿ ಇವಾಗ ತುಳಸಿ ಗಿಡ ಐತಿ ನೋಡ್ರಿ ಇಲ್ಲಿ. ಸೊ ಇದನ್ನ ಮತ್ತು ಉಪ್ಪು ಎರಡು ಸೇರಿ ತಿನ್ನೋಣಂತ್ರಿ ಇವಾಗ. ಇವ್ರು ತಿನ್ನ ರೀ, ನೀನು ತುಳಸಿ ಉಪ್ಪು ತಿನ್ನು.
ಹಾ, ತುಳಸಿ ಉಪ್ಪ ಟ್ರೈ ಮಾಡೋಣ, ಮಾಡಿಲ್ಲ.
ಅಪ್ಪ ಮಾತಾಡಕ ಆಗೋಲ್, ಮಾತಾಡಿದ್ರೆ ಕೆಮ್ಮು ಬರತ್ ನೋಡ್ರಿ. ಅದ್ರೊಳಗ ಲಾಗ್ ಮಾಡತ್ತೀನಿ ನಾ ಇವತ್ತು. ನೈಟ್ ಡಿನ್ನರಿಗೆ ಅಂತ ಹೇಳಿ ಇಲ್ಲಿ ಉಪ್ಪಿಟ್ಟು ಮಾಡ್ಕೊಳತ್ತೀವಿ ನೋಡ್ರಿ. ಆ್ಯಕ್ಚುಲಿ ಆರಾಮಿಲ್ಲಲ್ರಿ, ಸೊ ಹಾಗಾಗಿ ಉಪ್ಪಿಟ್ಟಾದ್ರೆ ಚಲೋ ಅನಿಸ್ತೈತಿ ತಿನ್ನಾಕಂತ ಹೇಳಿ ಇವಾಗ ಮಾಡ್ಕೊಳತೈತಿ. ಸೊ ಇಲ್ಲೇ ರವಾ ಎಲ್ಲ ಹುರ್ಕೊಂಡೈತಿ, ಹಂಗೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡೈತಿ. ಇವಾಗ ಒಗ್ಗರ್ಣೆ ಹಾಕೋದಷ್ಟ ಪಟಾಪಟ್ ಅಂತ. ಇಲ್ಲೇ ಆ್ಯಸ್ ಯೂಶುವಲ್ ನಾರ್ಮಲ್ ಆಗಿ ಹೆಂಗೆ ಮಾಡ್ತಾರ, ಸೊ ಅದೇ ಥರನ ಮಾಡಾಕತ್ತಿದ್ವಿ ನಾವು. ಉದ್ದಿನ ಬ್ಯಾಳಿ, ಸಾಸಿವೆ, ಜೀರಿಗೆ, ಆಮೇಲೆ ಉಳ್ಳಾಗಡ್ಡಿ, ಸೊ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಸೊ ಇದನ್ನ ಎಲ್ಲ ಹಾಕಿ ಮಾಡಾತಿತ್ತು. ಬಟ್ ಇಲ್ಲೇ ಒಣ ಖಾರ ಯೂಸ್ ಮಾಡಾತಿದ್ವಿ ನಾವು ಇವತ್ತು. ಒಣ ಖಾರ ಅಂದ್ರೆ ಟೇಸ್ಟ್ ಇರ್ತೈತಿ ತಡಿ ಅಂತ ಹೇಳಿ ಒಣ ಖಾರನ ಯೂಸ್ ಮಾಡಾತಿದ್ವಿ. ಸೊ ನೆಕ್ಸ್ಟ್ ಇಲ್ಲೇ ಹೆಸರೆಲ್ಲ ಇಟ್ಟಾರ ನೋಡ್ರಿ. ಅಂದ್ರೆ ನಾವೇನ್ ನೀರನ್ನ ಹಾಕ್ತಿವಲ್ಲ, ಸೊ ಅದಕ್ಕೆ ಹೆಸರು ಅಂತ ಹೇಳಿ ಕರಿತೀವಿ. ಇದು ಕುದಿ ಬಂದಾದ್ಮೇಲೆ ನೆಕ್ಸ್ಟ್ ರವಾ ಏನ್ ಹುರ್ಕೊಂಡಿರ್ತೀವಲ್ರಿ, ಸೊ ಅದನ್ನ ಹಾಕ್ಬೇಕು. ಇಲ್ಲೇ ಒಂದ್ ಸ್ವಲ್ಪ ನಿಂಬೆ ಹಣ್ಣನ್ನು ಹಾಕೊಂಡಿದ್ವಿ ನಾವು, ಚೆನ್ನಾಗಿರ್ತೈತಿ ತಡಿ ಟೇಸ್ಟ್ ಅಂತ ಹೇಳಿ. ರವಾ ಎಲ್ಲ ಹಾಕಿದಾದ್ಮೇಲೆ ರೆಡಿ ಆಯ್ತು ನೋಡ್ರಿ ಉಪ್ಪಿಟ್ಟು. ನೆಕ್ಸ್ಟ್ ಡೇ ಏನೈತಿ, ನಮ್ ಗ್ಯಾಸಿನ ಪೈಪ್ ಹಾಳಾಗಿತ್ತು. ಸೊ ಹಂಗಾಗಿ ಹೊಸಾದು ಹಾಕಾಕಂತ ಹೇಳಿ ಅವ್ರನ್ನ ಕರ್ಸಿದ್ವಿ. ಇಲ್ಲಿ ಪೈಪ್ ಎಲ್ಲ ತೆಗಿಯಾತಾರ ನೋಡ್ರಿ. ನೆಕ್ಸ್ಟ್ ಇಲ್ಲಿ ತಂದಾರ ಇದನ್ನ.
ಇದೇ ಪೈಪ.
ಈ ತರ ಐತಿ ಇದು. ಒಳಗಡೆ ತೆಗಿಬೇಕೇನೈತಿ,
ಇನ್ನೂ ತೆಗ್ದಿಲ್ಲ ಅದು.
ಹೊಸಾದ್ ತೊಗೊಂಬಂದಾರಲ್ಲ, ಇದನ್ನ ಹಾಕ್ತಾರೆ ಇವಾಗ. ಹಳೇದ್ ಮತ್ತೆ ತೆಗಿಸ್ತಾರ. 5 ವರ್ಷ ತನ ಬರ್ತೈತೆ.
ಹಿಂದೆ ಹಾಕ್ಸಿದ್ವಿ ನಾವು. ಅಂದ್ರೆ ಇವತ್ತು ಬಂದಿಲ್ಲ. ರೋಡೆಲ್ಲ ಟ್ಯಾಕ್ಟ್ರಿ ಇಲ್ಲಿ ಕಡಿದ್ರು ಏನಾಗಲ್ಲ ಅಂತ, ಮಳೆ ಬಂದ್ರೆ ಏನಾಗಲ್ಲ.
ಇದಾ ಮತ್ ಸುಳ್ಳ ಹಾಕ್ಸಾತೀವಲ್ಲ, ಇಲ್ಲಿ ಕಡಿದ್ರೆ ಏನಾಗಲ್ಲ.
ನಾವು ಅದು
ಫಸ್ಟಿಗೆ ಗ್ಯಾಸ್ ಪೈಪ್ ಏನ ಹಾಕಿದ್ರ, ಅದಾದ್ಮೇಲೆ ಚೆಕ್ ಮಾಡಿದ್ರು. ಸೊ ಚೆಕ್ ಮಾಡಿದಾದ್ಮೇಲೆ ನೆಕ್ಸ್ಟ್ ಏನಾಯ್ತಂತ ನೀವ ನೋಡ್ರಿ. ಡೈಲಿ ಆಫ್ ಆನ್ ಮಾಡ್ಬಾರ್ದಂತ, ನಾವು ದಿನಾ ರಾತ್ರಿ ಮಾಡ್ತೀವಲ್ಲ ಅದ್ನ.
ಮಾಡಬಾರ್ದಂತ.
ಅದಕ್ಕೆ ಅದು ಮಾಡಾಕ್ ಕುಂತಿದ್ದು ವಾಸನೆ ಬರತೈತಿ ಯಾಕಂದ್ರೆ.
ಸ್ಟಾರ್ಟಿಂಗ್ ಎಲ್ಲ ಪೈಪ್ ಹಾಕಿದ್ರ, ಅದನ್ನ ಹಾಕಿದಾದ್ಮೇಲೆ ಎಲ್ಲ ಚೆಕ್ ಮಾಡ್ತಾರಲ್ರಿ ಒಂದ್ಸತಿ ಫುಲ್ ಕಡ್ಡಿ ಪಟ್ಕಿಲೆ ಎಲ್ಲ ಹಚ್ಚಿ. ಆಮೇಲೆ ಏನೂ ಆಗಿರ್ಲಿಲ್ಲ, ಅದು ಪೈಪ್ ಮಾತ್ರ ಏನು ಪ್ರಾಬ್ಲಮ್ ಇರಲಿಲ್ಲ. ಬಟ್ ಒಂದ್ ಗ್ಯಾಸ್ ಏನೈತಿ ಅಂದ್ರ ಇನ್ನೊಂದ್ ಫ್ಲೇಮ್, ಎರಡು ಫ್ಲೇಮ್ ಇರ್ತಾವಲ್ಲ, ಸೊ ಅದ್ರೊಳಗ ಒಂದ್ ಫ್ಲೇಮ್ ಏನೈತಿ ಫುಲ್ ವಾಲ್ ಹೋಗ್ಬಿಟ್ಟೈತಂತ. ಸೊ ಆ ತರ ಅಂತ ಹೇಳಿದ್ರು ಅವ್ರು. ಆಮೇಲೆ ಅದೊಂದು ಬೇಜಾರಾಯ್ತು, because already ಇದಕ್ಕೆ ರೊಕ್ಕ ಕೊಟ್ಟಿರ್ತೀವಿ, ಮತ್ತು ಅದಕ್ಕೂ ಒಂದು ಎಕ್ಸ್ಟ್ರಾ ಅಂತ ಹೇಳಿದ್ರೆ ಭಾಳ ಬೇಜಾರು ಅನ್ನಿಸ್ತು. ಸೊ ಮತ್ತು ಅದನ್ನ ಮಾಡಿದ್ರು ಏನು ಗ್ಯಾರಂಟಿ ಇಲ್ಲ ಅಂತ್ರಿ, ಸರಿ ಆಕೈತೆ ಇಲ್ಲ ಅಂತ ಹೇಳಿ ಮತ್ತೆ ಬೇರೆ ಗ್ಯಾಸ ತಗೋಬೇಕಂತ ಹೇಳಿದ್ರೆ ಅದೊಂದು ಬೇಜಾರಾಯ್ತು. ಎಸ್, ರೆಡಿ ಆಯಿತು.
वही फ्लेम भी तो जा रहा, वो गया हुआ है।
ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗೋಣಂತ.